ಬಂದಂತ ಮಂಜುನಾಥ್ಗೂ ಪರಿಚಯ ಅಂತೂ ಇತ್ತು. ಇನ್ನು chandrashekar guruji ಕೊಲೆ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ ಅನ್ನೋ ಲೇಟೆಸ್ಟ್ ಇನ್ಫಾರ್ಮೇಶನ್ ಈಗ ಲಭ್ಯವಾಗ್ತಾ ಇದೆ. ಮಹಂತೇಶ್ ಹಾಗೇನೆ manjunath arrest ಆಗಿದ್ದಾರೆ. ಕೊಲೆ ಮಾಡಿದ ಕೇವಲ ನಾಲ್ಕು ಗಂಟೆಗಳಲ್ಲೇ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಚಾಕುವಿನಿಂದ ಇರಿದು ಕಾರ್ನಲ್ಲಿ ಈ ಇಬ್ರು ಪರಾರಿ ಆಗಿದ್ರು ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಆರೋಪಿಗಳ ಬಂಧನಕ್ಕೆ ವಿಶೇಷ ಟೀಮ್ ಅನ್ನು ಕೂಡ ರಚನೆ ಮಾಡಿದ್ರು. ಎಸಿಪಿ ವಿನೋದ್ ಅವರ ನೇತೃತ್ವದಲ್ಲಿ ಟೀಮ್ ರಚನೆಯಾಗಿತ್ತು. ಟೀಮ್ ತುಂಬಾ ಫಾಸ್ಟ್ ಆಗಿ ಕೆಲಸ ಮಾಡಿದೆ. ಕೊಲೆ ಆದ ಕೇವಲ ನಾಲ್ಕು ಗಂಟೆಗಳಲ್ಲೇ chandrashekar guruji ಕೊಲೆ ಮಾಡಿರುವಂತ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಈ ಆರೋಪಿಗಳು ಅಂದ್ರೆ ಮಹಂತೇಶ್ ಮತ್ತೆ ಮಂಜುನಾಥ್ ಇವರೇ ಕೊಲೆ ಮಾಡಿದ್ದ ವಿಚಾರಣೆ ನಂತರ ಅದು ಗೊತ್ತಾಗುತ್ತೆ. ಅದಕ್ಕೆ ನ್ಯಾಯಾಲಯ ಇದೆ, ಪೊಲೀಸರಿದ್ದಾರೆ, ವಿಚಾರಣೆ ಮಾಡ್ತಾರೆ, ಅದೆಲ್ಲ ಇನ್ವೆಸ್ಟಿಗೇಷನ್. ಬಟ್ ಪ್ರೈಮರಿಯಾಗಿ ಆ ಸಿಸಿಟಿವಿ ಫುಟೇಜ್ ಎಲ್ಲ ನೋಡಿದಾಗ ಇವರಿಬ್ರೇ ಅಂತ ಪೊಲೀಸರು ಡಿಸೈಡ್ ಮಾಡಿ ಇವರಿಬ್ರಿಗೋಸ್ಕರ ಬಲೆ ಬೀಸಿದ್ರು. ಆ ಬಲೆಯಲ್ಲಿ ಇಬ್ರು ಕೂಡ ಸಿಕ್ಕಾಕೊಂಡ್ಬಿದ್ದಿದ್ದಾರೆ. ಕೊಲೆ ಮಾಡಿದ ಕೇವಲ ನಾಲ್ಕು ಗಂಟೆಗಳಲ್ಲೇ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಈಗ ವಿಚಾರಣೆಯನ್ನ ಕೈಗೆತ್ತಿಕೊಳ್ತಾರೆ. ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ರು ಏನು ಅಂತ ಅಂದ್ರೆ ಪ್ರಾಥಮಿಕವಾಗಿ ಅವ್ರಿಗೆ ಒಪ್ಕೊಳ್ತಾರ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಕೊಲೆ ಮಾಡಿದವರು ಅಷ್ಟು ಈಸಿಯಾಗಿ ನಾವು ಮಾಡಿದ್ದು ಅಂತ ಒಪ್ಕೊಳ್ಳೋ ಚಾನ್ಸಸ್ ತುಂಬಾ ಪ್ರಕರಣಗಳಲ್ಲಿ ಕಡಿಮೆನೆ. ಬಟ್